ನಮಸ್ಕಾರ ಸ್ನೇಹಿತರೆ, ಇಂದು ನನಗೆ ಬಹಳ ಸಂತೋಷದ ಕ್ಷಣ, ಏಕೆಂದರೆ ನಮ್ಮ ಹೊಸ ಯೂಟ್ಯೂಬ್ ಚಾನಲ್ ಅನ್ನು ನಿಮ್ಮ ಮುಂದಿಡುತ್ತಿರುವೆನು. ಈ ಚಾನಲ್ ಮೂಲಕ ನಾವು ಬೋಧನ್ ಗ್ರಾಮದ ಜಾತ್ರಾ ಮಹೋತ್ಸವಗಳು, ಧಾರ್ಮಿಕ ಕಾರ್ಯಕ್ರಮಗಳು, ಹಬ್ಬ ಹರಿದಿನಗಳ ವಿಶೇಷ ಕ್ಷಣಗಳು ಹಾಗೂ ನಮ್ಮ ಸಂಸ್ಕೃತಿ ಮತ್ತು ಪರಂಪರೆಯ ಸುಂದರ ಅಂಶಗಳನ್ನು ನಿಮ್ಮ ಮುಂದಿಡಲು ಹೊರಟಿದ್ದೇವೆ. ಈ ಚಾನಲ್ ಎಲ್ಲರಿಗೂ ಮಾಹಿತಿ ನೀಡುವ ಜೊತೆಗೆ ನಮ್ಮ ಗ್ರಾಮದ ಸೌಂದರ್ಯ, ಸಂಸ್ಕೃತಿ ಮತ್ತು ಧಾರ್ಮಿಕ ಭಾವನೆಗಳನ್ನು ವಿಶ್ವದಾದ್ಯಂತ ಹಂಚಿಕೊಳ್ಳುವ ಸೇತುವೆಯಾಗಲಿ. ನಾನು ನಿಮ್ಮೆಲ್ಲರ ಸಹಕಾರ, ಪ್ರೋತ್ಸಾಹ ಮತ್ತು ಆಶೀರ್ವಾದವನ್ನು ಕೋರುತ್ತೇನೆ. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಬೆಂಬಲದಿಂದಲೇ ಈ ಚಾನಲ್ ಯಶಸ್ವಿಯಾಗುತ್ತದೆ ಎಂಬುದು ನನ್ನ ನಂಬಿಕೆ. ಮತ್ತೊಮ್ಮೆ ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು.
ನಮಸ್ಕಾರಗಳು. ಇವತ್ತಿನ ದಿವಸ ನಾವು ನೀವು ಮತ್ತೆ ಮೊದಲನೇದಾಗಿ ಹೇಳ್ಬೇಕಾದ್ರೆ ಇವತ್ತಿನ ದಸರಾ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತೇನೆ. ಈ ವಿಜಯದಶಮಿ ನಮ್ಮೆಲ್ಲರಿಗೂ ಸಮೃದ್ಧಿ ಮತ್ತು ಶಕ್ತಿಯನ್ನ ನೀಡಲಿ ತಾಯಿ ಅಂತ ಹೇಳ್ತಾ, ಇವತ್ತೇನಂದ್ರೆ ನಮ್ಮ ಒಂದು ಪ್ರಯತ್ನದಲ್ಲಿ ಒಂದು ದೇವಿ ಹೆಸರಿನ ಮೇಲೆ ಒಂದು YouTube ಚಾನೆಲ್ ಅನ್ನ ನಾವು ಇವತ್ತು ಲಾಂಚ್ ಮಾಡ್ತಾ ಇದೀವಿ. ಇದಕ್ಕೆ ನಿಮ್ಮೆಲ್ಲರ ಒಂದು ಸಹಕಾರ ಮತ್ತು ಆಶೀರ್ವಾದ ನೀಡಿ ಅಂತ ಹೇಳಿ ಕೇಳ್ಕೊತಾ ಇದೀವಿ. ಇವತ್ತಿನ ದಿನದ ಒಂದು ಹಬ್ಬದ ಕುರಿತು ನಮ್ಮವರ ಹಿರಿಯರಾದಂತ ಗಂಗಾಪುರ ಪಾಟೀಲ್ ಅವರ ಒಂದು ಎರಡು ಮಾತುಗಳನ್ನು ಹೇಳ್ಬೇಕಾಗಿ ವಿನಂತಿ.
ಈ ಯೂಟ್ಯೂಬ್ ಯೂಟ್ಯೂಬ್ ಮುಖಾಂತರ ಇಡೀ ನಾಡಿನ ಜನತೆಗೆ ದಸರಾ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಈ ಬೋಧನ ಗ್ರಾಮದಲ್ಲಿ ನಮ್ಮ ಎಲ್ಲ ಯೂಟ್ಯೂಬ್ ಚಾನಲ್ ಯುವಕರು ಯೂಟ್ಯೂಬ್ ಅನ್ನು ಸ್ಟಾರ್ಟ್ ಮಾಡಿದ್ದಾರೆ. ಆ ಯೂಟ್ಯೂಬ್ ನಮ್ಮ ಇಡೀ ಕರ್ನಾಟಕ ನಾಡಿನಂತ ಆದ್ಯಂತ ಮಾಧ್ಯಮ ಮುಖಾಂತರ ಬೆಳೆಯಲಿ. ಹಾಗೂ ಈ ದಸರೆಯಲ್ಲಿ ವಿಶೇಷವಾದಂತ ಏನದ ಬೋಧನ ಗ್ರಾಮದಲ್ಲಿ ಅಂದ್ರ ಮಹಾ ಜಗದಂಬೆ ಏನು ತುಳಜಾಪುರದಗಳ ಆ ಶಕ್ತಿ ಬೋಧನ ಗ್ರಾಮದಲ್ಲಿ ಇದೆ ಅಂತ ಈ ಹೇಳ್ತಾ ಬಯಸ್ತೀನಿ.
ಎಲ್ಲರಿಗೂ ದಸರಾ ಹಬ್ಬದ ಹೃತ್ಪೂರ್ವಕ ಹೃದಯಪೂರ್ವಕ ಶುಭಾಶಯಗಳನ್ನು ಕೋರುತ್ತಾ, ಇವತ್ತಿನ ದಿವಸ ನಮ್ಮ ಹುಡುಗರೆಲ್ಲರೂ ಸೇರಿ ನಮ್ಮ ದಸರಾ ಮಹೋತ್ಸವದ ನಿಮಿತ್ತವಾಗಿ ಒಂದು ಈ ಯೂಟ್ಯೂಬ್ ಚಾನೆಲ್ ಅನ್ನು ಚಾಲನ್ ಚಾಲು ಮಾಡಿದ್ದ ಚಾಲನೆ ಕೊಟ್ಟಿದ್ದಾರೆ. ಅದಕ್ಕಾಗಿ ನಮ್ಮ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ನಮ್ಮೂರಿನ ಗ್ರಾಮಸ್ಥರು ಎಲ್ಲರೂ ಸೇರಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳುತ್ತೇವೆ. ಅದೇ ರೀತಿ ಈ ನಮ್ಮ ಜಗದಂಬ ತಾಯಿಯ ಶ್ರೀದೇವಿಯ ಆಶೀರ್ವಾದ ಸದಾ ಎಲ್ಲರ ಮೇಲೆ ಇದ್ದು ಎಲ್ಲರೂ ಒಳ್ಳೆಯ ರೀತಿಯಲ್ಲಿ ಬೆಳೆಯುವ ಹಾಗೆ, ಎಲ್ಲರೂ ಒಳ್ಳೆಯ ಸೌಕರ್ಯದಿಂದ ಇರುವ ಹಾಗೆ, ಎಲ್ಲರೂ ಆತ್ಮೀಯತೆಯಿಂದ ಇರುವ ಹಾಗೆ ಆ ದೇವಿ ಕರುಣಿಸಲೆಂದು ನಾನು ಆ ದೇವಿಯಲ್ಲಿ ಪ್ರಾರ್ಥಿಸುತ್ತೇನೆ.
ದಿವಸ ನಮ್ಮ ಬೋಧನಾ ಗ್ರಾಮದಲ್ಲಿ ದೇವಿ ದೇವಸ್ಥಾನದಲ್ಲಿ ಮೂವತ್ತಾರನೇ ಜಾತ್ರಾ ಮಹೋತ್ಸವವಾಗಿ ಹಮ್ಮಿಕೊಂಡಂತ ಎಲ್ಲಾ ಭಕ್ತಾದಿಗಳಿಗೂ ನನ್ನ ನಮಸ್ಕಾರವನ್ನು ಹೇಳ್ತಾ, ಅದೇ ರೀತಿಯಾಗಿ ಈಗ ಯುವಕ ಸಂಘದ ಒಂದು ಈ ಜಾತ್ರೆ ಕಾರ್ಯಕ್ರಮದ ಮುಖಾಂತರ ಒಂದು ಹೊಸ ಯೂಟ್ಯೂಬ್ ಅನ್ನ ಘೋಷಣೆ ಮಾಡ್ತಾ ಇದ್ದಾರೆ. ಈ ಯೂಟ್ಯೂಬ್ ಅನ್ನ ಇಡೀ ನಮ್ಮ ದೇ ಬೋಧನ ಗ್ರಾಮದ ಹಿಸ್ಟ್ರಿನ ಇರುತ್ತೆ. ಈ ಯೂಟ್ಯೂಬ್ ಅನ್ನ ಇಡೀ ನಾಡಿನಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ, ಇಡೀ ವಿಶ್ವದಲ್ಲಿ ಮೆರೀಲಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಇಲ್ಲಿಗೆ ನನ್ನ ನಾಲ್ಕು ಮಾತು ಮುಗಿಸುತ್ತೇನೆ. ಜೈ ಹಿಂದ್, ಜೈ ದೇವಿ.
ಎಲ್ಲರೂ ಜಾತ್ರೆಯ ಶುಭಾಶಯಗಳು. ಈ ಜಾತ್ರೆಯನ್ನು ಎಲ್ಲರೂ ನೋಡಿ ಆನಂದಿಸಿ, ಎಲ್ಲರೂ ಪ್ರೋತ್ಸಾಹ ಕೊಡಿ ಅಂತ ಹೇಳಿ ನಮ್ಮ ಜಾತ್ರೆ YouTube ಚಾನಲ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.
ಸಮಸ್ತ ಬೋಧನ ಗ್ರಾಮ ಹಾಗೂ ಕನ್ನಡ ಜನತೆಗೆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ಚಿಕ್ಕ ಹುಡುಗರು ಶ್ರೀದೇವಿ ಯೂಟ್ಯೂಬ್ ಚಾನಲ್ ಅಂತ ಒಂದು ಚಾನಲ್ ಓಪನ್ ಮಾಡಿದ್ದಾರೆ. ಎಲ್ಲರೂ ಆದಷ್ಟು ಸಹಕರಿಸಬೇಕಾಗಿ ವಿನಂತಿ.
ಇದು ದೇವಿ ಜಾತ್ರಾ ಮಹೋತ್ಸವ, ಇದು ಮೂವತ್ತಾರನೇ ವರ್ಷದ ಜಾತ್ರಾ ಮಹೋತ್ಸವ. ಇದು ಇಲ್ಲಿವರೆಗೂ ಬಹಳ ಅದ್ದೂರಿಯಾಗಿ ನಡ್ಕೊಂಡ್ ಬಂದಿದೆ ಜಾತ್ರಾ ಮಹೋತ್ಸವ. ಇದು ಸೆಕೆಂಡ್ ತುಳಜಾಪುರ ಜಾತ್ರಾ ಮಹೋತ್ಸವ ಅಂತ ಫೇಮಸ್ ಆಗಿದೆ. ಕರ್ನಾಟಕದಲ್ಲಿ ಇಂಥ ವೈಭವದ ಜಾತ್ರಾ ಮಹೋತ್ಸವ ಎಲ್ಲಿ ನಡೆಯೋದಿಲ್ಲ. ಇದು ಕಲಬುರಗಿಲಿ ಕೂಡ ಡಾ- ಮ- ಮೈಸೂರು ದಸರಾ ಬಿಟ್ರೆ ಈ ಕಲಬುರಗಿ ಭಾಗದಲ್ಲಿ, ಈ ದಕ್ಷ- ಉತ್ತರ ಕರ್ನಾಟಕ ಭಾಗದಲ್ಲಿ ಅತ್ಯಂತ ಜನಪ್ರಿಯವಾದ ಜಾತ್ರೆ ಇದು. ಇದು ತುಳಜಾಪುರ, ಎರಡನೇ ತುಳಜಾಪುರ ಅಂದ್ರೂ ತಪ್ಪಿಲ್ಲ. ಅಷ್ಟೊಂದು ವೈಭವವಾಗಿ ಈ ಜಾತ್ರೆ ನಡೆಯುತ್ತೆ. ಆ, ಪ್ರತಿ ವರ್ಷ ಹುಣ್ಣಿಮೆಯಂದು ಅದ್ದೂರಿಯಾಗಿ ಜಾತ್ರೆ ನಡೀತದೆ.
ದಸರಾ ಹಬ್ಬ ಹಬ್ಬದ ಶುಭಾಶಯಗಳು.
ಇದು ಬೋಧನ ಕ್ಷೇತ್ರದ ಎರಡನೇ ತುಜ- ತುಳಜಾಪುರ ಅನಿಸಿಕೊಂಡಿರುವ ನಮ್ಮ ಈ ಬೋಧನ ಕ್ಷೇತ್ರದ ದೇವಿಯ ಆಶೀರ್ವಾದವನ್ನು ಎಲ್ಲರಿಗೆ ತಮಗೆಲ್ಲರಿಗೂ ತಲುಪಬೇಕಂತ ನಾನು ಆ ದೇವರಲ್ಲಿ ಅನಿಸಿಕೊಳ್ಳುತ್ತೇನೆ.
ದಸರಾ ಹಬ್ಬದ ಶುಭಾಶಯಗಳು. ದಸರಾ ಹಬ್ಬದ ಶುಭಾಶಯಗಳು.
ಸಮಸ್ತ ಬೋಧನಾ ಗ್ರಾಮಸ್ಥರಿಗೆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು.
ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬೋಲೋ ಮಾತಾ ಕಿ ಜೈ, ಮಾತಾ ಕಿ ಜೈ, ಜೈ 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 ಜಗದಂಬ ಬೋಲೋ.